ನಾವು ಮೈಸೂರು ರಮಾಬಾಯಿ ನಗರದಿಂದ ಬಂದಿರೋದು. ನಾವು ಇಲ್ಲಿ ಸ್ಥಳನ ನೋಡ್ಕೊಂಡು ಮೊಬೈಲಲ್ಲಿ ಬಂದಿದ್ದು. ನಮ್ಮ ಹೆಂಗಸರು ಹೇಳಿದ್ರು ಹೋಗಿದ್ದು ಬನ್ನಿ ಅಂತ. ನಾವು ಕಡೂರಲ್ಲಿ ವ್ಯಾಪಾರ ಮಾಡ್ತಿದ್ದೆ, ನಮ್ಗೆ ಗೊತ್ತಿರಲಿಲ್ಲ ಇವ್ರಿಗೆ.
ಯಾರು ನಿಮ್ಮ ಹೆಂಗೆ ಸರ್?
ನಮ್ಮ ಹೆಂಗಸರು ಹೋಗಿ ಬನ್ನಿ ಅಂತ ಹೇಳಿದ್ರು. ನಾವು ಕಡೂರಲ್ಲಿ ವ್ಯಾಪಾರ ಮಾಡ್ತಿದ್ದು 4-5 ವರ್ಷದಿಂದನೂ, ಆದ್ರೆ ನಮ್ಗೆ ಗೊತ್ತಿರಲಿಲ್ಲ. ಇವರು ನೋಡ್ಬಿಟ್ಟು ಹೇಳಿದ್ರು. ನಾನು ಆಗಸ್ಟ್ 15ನೇ ತಾರೀಕಿಲ್ಲಿ ಬಂದೆ. ಆಗಲೇ ಬಂದು ನಮ್ಮ ಹೆಂಗಸರಿಗೆ ಕೈ ನೋವು ಬಂದಿತ್ತು, ಕಾಲು ನೋವು ಎತ್ತಕ್ಕಾಯ್ತಿರ್ಲಿಲ್ಲ, ಹೇಳಕ್ಕಾಯ್ತಿರ್ಲಿಲ್ಲ,
ಕೈ ಹೇಳಕ್ಕೆ ಇಲ್ಲಿ ನೋಡಿ, ನಂಗೆ ಆಗ್ತಾ
ಈಗ ಆಡ್ತೀವ ಕೈ?
ಕಾಯಿ ಹಿಂಗೆ ಮಡ್ಚಕ್ಕಾಯ್ತಿರ್ಲಿಲ್ಲ.
ಇಲ್ಲ. ನನ್ನ ಮಕ್ಕಳೇ ಸಪೋರ್ಟ್ ಮಾಡ್ತಾ ಇದ್ದಿದ್ದು. ಕೈಯೇ ಮಾಡ್ಸೋಕ್ಕಾಗ್ತಿಲ್ಲ.
ನಾ ಬಂದು ಇಲ್ಲಿ ಅಪ್ಪಣೆ ಕೇಳ್ಕೊಂಡೆ ತಾಯಿ ದಿನ ನಮ್ಮ ಒಂಚೂರು ಮಾಡ್ಕೊಡಮ್ಮ ಅಂತ.
ಬರೀ ಒಂದೇ ವಾರ
ನಾನು ಅವತ್ತು ವ್ಯಾಪಾರ ಮಾಡ್ದಾನೆ ಇದಕ್ಕೋಸ್ಕರ ಬಂದಿದ್ದೆ ಇಲ್ಲಿ.
ಹೋರಾಟ.
1 ರೂಪಾಯಿ ಜೋಬಲ್ಲಿ ದುಡ್ಡಿರಲಿಲ್ಲ. ಆಗ ಅಂತನೂ ನಮಗೆ ಫ್ರೀಯಾಗಿ ಕಟ್ಕೊಟ್ರು.
ದುಡ್ಡು ಇಸ್ಕೊಂಡ್ರು ಸ್ವಾಮಿಯವರು
ದುಡ್ಡು ಇಸ್ಕೊಳ್ಳಿಲ್ಲ, ದುಡ್ಡೇ ಇರಲಿಲ್ಲ ನನ್ನ ಹತ್ರ ಅಂತ ಫ್ರೀಯಾಗಿ ಕೊಟ್ಟರು.
ನಂತರ?
ಅವತ್ತಿಂದ ಪುನಃ ಶುಕ್ರವಾರ ಬಂದೆ. ಅವತ್ತು ತಾಯಿನ ಕೈ ಮುಕ್ಕೊಂಡು ಹೋದೆ. ಇವತ್ತು ನಮ್ಮ ಹೆಂಗಸರು ಚೆನ್ನಾಗಿ ಹುಷಾರಾಗಿ ಅವರೇ ನಾನೇ ಬರ್ತೀನಿ ಅಂತ ಬಂದವ್ರೆ. ಎಲ್ಲ ತಾಯಿ ಪವಾಡ ಎಲ್ಲ.
ಟ್ರೈನ್ ಹತ್ಕೊಂಡು ನಾನೇ ಬಂದಿದ್ದು, ನನ್ನ ಮಗನ ಹತ್ರ ಇದು ಮಾಡಿ ನಾನು ಒಬ್ಳೇ ಬಂದೆ.
ನಾನು ಇಲ್ಲೇ ಇದ್ದೆ, ಇವರೇ ಟ್ರೈನ್ ಹಚ್ಕೊ ಬಂದರು, ಒಬ್ಬರೇ ನಡೆಯೋಕೆ ಆಯ್ತಿರ್ಲಿಲ್ಲ.
ಒಟ್ಟು ಇಲ್ಲಿ ಬಂದಮೇಲೆ ಕೈ ಆಡ್ತೀವಿ ನಿಮಗೆ.
ಹಾಂ ನೋಡಿ,
ಇದು ಬೆಟ್ಟೆಲ್ಲ ಊದ್ಕೊಬಿಟ್ಟಿತ್ತು ಹಂಗಿಲ್ಲ.
ಆಯಿತು, ದೇವರು ಒಳ್ಳೇದು ಮಾಡಿ ನಿಮಗೆ. ಇನ್ನು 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 ಮುಂದೆ ಉತ್ತಮ ಸ್ಥಾನ, ಒಳ್ಳೆ ಸ್ಥಾನ ಸಿಗಲಿ ನಿಮಗೆ.
ಆಗ್ತಾ ಇತ್ತು, ಕಷ್ಟಪಟ್ಟು ಮಾಡ್ತಾ ಇದ್ದೆ. ಇಲ್ಲಿ ನಮ್ಮ ಮನೆಯವ್ರು ಕೇಳ್ಕೊ ಬಂದಿದ್ದು ಅಷ್ಟೇ. ನನ್ನ ಅಮ್ಮನ
ನಾನು ಇಲ್ಲೇ ವ್ಯಾಪಾರ ಮಾಡ್ತಿದ್ದೆ, ನಾವು ಮೈಸೂರವರು. ಇಲ್ಲಿ ಕಡೂರಲ್ಲಿ ಈ ಕಡೆ ಬಟ್ಟೆ ವ್ಯಾಪಾರ ಮಾಡ್ತೀವಿ ಹಳ್ಳಿ ಕಡೆ.
ಇಲ್ಲ ಏನೋ ಮಾಡಿ
ಇವ್ರು ಹೇಳಿದ್ರು ಇಂಥ ಜಾಗ ಆಯ್ತಂತೆ ಹೋಗಿ ಬನ್ನಿ ಅಂತ. ನಾನು ಆಗಸ್ಟ್ 15ನೇ ತಾರೀಕು ಬಂದೆ ಇಲ್ಲಿಗೆ, ಸೋಮವಾರ.
ನಾನು ಒಂದ್ ಸೋಮವಾರ ಈಗ
ಈಗ ಮೊನ್ನೆ ಬಂದು ನನಗೆ ಬಂದೆ ಡೈರೆಕ್ಟು.
ನಾನು ಫುಲ್ಲು ಏನೋ ನನಗೆ ಗೊತ್ತಿಲ್ಲ, ಈಗ ಫುಲ್ಲು ಎನರ್ಜಿ ಆಗಿ ಹೆಂಗೋ ಸುಸ್ತು ಇಲ್ಲ, ಒಂದು ಏನಿಲ್ಲ.
ಅವತ್ತು ಕೇಳಿದೆ ಅಮ್ಮನ್ನ,
ನನ್ ನಿಜ ಮರುಜನ್ಮ ಆದಂಗೆ ಒಂಥರ ನನ್ ಹಿಂಗೆ ಹಾಸಿನಲ್ಲ.
ಒಂದಿಷ್ಟು ದೂರ ನಡೆಯೋಕಾಯ್ತಿಲ್ಲ, ಟ್ರೈನ್ ಹತ್ಕೊ ಬಂದವ್ರೆ ಒಬ್ಬರೇ.
ಒಂದ್
ನಾ ಇಲ್ಲೇ ಇದ್ದೆ, ನಾ ಕಡೂರಾಗಿದ್ದೆ ರಾತ್ರಿ.
ನನಗೆ ಮನೆಯಿಂದ ಮಂಚದಿಂದ ವಾಶ್ರೂಮ್ಗೆ ಹೋಗಕ್ಕೆ ತುಂಬಾ ಹಿಂಸೆ ಆಗ್ತಾ ಇತ್ತು. ಪುಟ್ ಪುಟ್ಟ ಹೆಜ್ಜೆ ಹಾಕೊಂಡು ನೋಡಿ ಈಗ ಬಳಸ್ಕೊಂಡು ಬಂದೆ ಅಮ್ಮನ 3 ಸರಿ.
ಒಬ್ರು ಇಟ್ಕೋಬೇಕು ಹೆಲ್ಪು. ಮೊದಲು ಹೆಲ್ಪ್ ಆಗಿ ಹಿಂಗೆ ವಾಶ್ರೂಮ್ಗೆ ಹೋಗ್ಬೇಕಾದ್ರು ಜೊತೆಲಿ ನಮ್ಮ
ಅಲ್ಲ,
ಒಂದ್ ಸ್ವಲ್ಪ
ಕರ್ಕೋಬೇಕು ಅಂತ ನನ್ ಕೊಡ್ಸಿದ್ರಿ ನೀವು.
ಇಲ್ಲಿಂದ ಏನು ತೊಗೊಂಡಿದ್ರು ಅಂತ ತೊಗೊಂಡಿದ್ದೀರಾ?
ಇವ್ರು ಕೇಳಿರೋದು ಅಷ್ಟೇ, ನಾನ್ ತಂದಿಲ್ಲ.
ನಾನು ಕರ್ಕೊ ಬರ್ತೀನಿ ಅಂತ ಇವ್ರನ್ನ ಬೇಡಪ್ಪ ಅಂತ ಹೇಳಿದ್ರಿ ನೀವು.
ನನ್ನ ಹೆಂಡತಿಗೆ ಹುಷಾರ್ ಮಾಡ್ಕೊಡು ಅಂತ ಕೇಳಿದ್ದು ಅಷ್ಟೇನೆ.
ಬೇಡಪ್ಪ ಬರೀ ತೀರ್ಥ ತಗೋ ಹೋಗ್ಲಿ, ಇನ್ನೊಂದ್ಸಲ ಬಾರ್ದು. ತೀರ್ಥ ತಗೊಂಡು ಹೋಗೋದ್ರೊಳಗೆ ಇವರೇ ಹುಷಾರಾಗಿ ಬಂದ್ರು.
ಈಗ ಹುಷಾರಾಗ್ಬಿಟ್ಟಿದ್ದೀನಿ.